ಇದು ಇದಕ್ಕೆಲ್ಲ ಕಾರಣ ನಮ್ Channapattana ಜನತೆ.
ನಿಮ್ಮ ಸಪೋರ್ಟ್ ಹೇಗಿತ್ತು ಸರ್?
ಸಾಕಷ್ಟು
ಅವ್ರಿಗೆಲ್ಲ ಕೆ
ಅರ್ಧಾಂಗಿನ ಸಪೋರ್ಟ್ ಇಲ್ದೇ ಇದ್ರೆ ಆಗುತ್ತೇನ್ರಿ?
ಅದೇ ಅದು ಯಾವ ತರ ಇತ್ತು? ಒಂದೆರಡು ಒಂದೆರಡು
ನಾನು ನಮ್ Channapattana ನಮ್ ಜನರ ಜೊತೆ ಎಲ್ಲ ಸಂಪರ್ಕದಲ್ಲಿದ್ದೆ, ನಮ್ ಯುವಕರ ಜೊತೆ ಸಂಪರ್ಕ ಇದ್ದೆ. ನಾನ್ ಸೋಷಿಯಲ್ ಮೀಡಿಯಾನೆಲ್ಲ ನಾವು ಹ್ಯಾಂಡಲ್ ಮಾಡ್ತೀವಿ, ನಮ್ ಟೀಮ್ ಇದೆ. ಸೊ ಹಾಗಾಗಿ ಬಿಹೈಂಡ್ the scene ತುಂಬಾನೇ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಮಾಡಿದೀವಿ ನಾವೆಲ್ಲ ಸೇರ್ಕೊಂಡು. ಆಮೇಲೆ ಎಲ್ಲದಕ್ಕಿಂತ ದೇವರ ಸಂಕಲ್ಪ ಅನ್ನೋದೊಂದಿದೆ. ಹಾಗಾಗಿ ಅವರ ಗೆಲುವಿಗೆ ನಮ್ಮ ಜನರು ಒಂದು ಪ್ರೀತಿ ಮತ್ತು ದೇವರ ಒಂದು ಕೃಪೆ ಕಾರಣ ಆಗಿದೆ. Thank you.
ma'am, Counting ಶುರು ಆಗೋಕ್ ಮುಂಚೆ ಸೆಲೆಬ್ರೇಷನ್ ನಡೀತಿತ್ತು. ಸೊ ಎಷ್ಟು ಕಾನ್ಫಿಡೆನ್ಸ್?
ಇಲ್ಲ, ಆಕ್ಚುಲಿ ನಾವು ವೋಟ್ ಹಾಕೋಕ್ ಬರಕ್ ಬರೋ ಟೈಮಲ್ಲೇ ನನಗೆ ಒಂದು ವಿಶ್ವಾಸ ಇತ್ತು, ನಮ್ ಜನರು ನಮ್ ಕೈ ಬಿಡಲ್ಲ, ಅವ್ರ ಮನೆ ಮಗನ್ನ ಕಾಪಾಡೇ ಕಾಪಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಜನ್ಮಭೂಮಿ ಕರ್ಮಭೂಮಿ ಇದು. ನಮ್ Channapattana ಜನತೆ ಅವ್ರನ್ನ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳ್ಸ್ಕೊಟ್ಟಿದ್ದಾರೆ. ಎಲ್ಲಾ Channapattana ಜನತೆಗೆ ತುಂಬ ಹೃದಯದ ಧನ್ಯವಾದಗಳು.
ಸಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಕೆ ಪಿ ಸಿ ಸಿ ಇಂದ ಉಸ್ತುವಾರಿಯಾಗಿ ನಮ್ಮ ಟಿ ಕೆ ಸಾಹೇಬ್ರು ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಪ್ರತಿಯೊಂದು ಲೀಡರ್ಗಳು ಸೇರಿ ಇಲ್ಲಿ ಉಸ್ತುವಾರಿ ಹಾಕಿದ್ರು. ಇಲ್ಲಿ ವಾತಾವರಣ ನೋಡಿದಾಗ ತುಂಬಾ ಸಂತೋಷ ಆಗ್ತಾ ಇತ್ತು. ಯಾಕೆ ಅಂದ್ರೆ ನಮ್ಮ ಟಿ ಕೆ ಸಾಹೇಬ್ರು ಮೂರ್ ತಿಂಗಳಿಂದ ಸತತವಾಗಿ ಇಲ್ಲಿ ಕಷ್ಟಪಟ್ಟು ಜನಗಳನ್ನ ಇದು ಮಾಡಿ, ಯಾಕೆಂದ್ರೆ ಇಲ್ಲಿ ಕುಮಾರಣ್ಣ ಅವರು ಗೆದ್ದಿರುವಂತ ಕ್ಷೇತ್ರ, ಅವ್ರು ಬಿಟ್ಟು ಈಗ ಎಂ ಪಿ ಆದ್ಮೇಲೆ ಇವ್ರಿಗೆ ಅವರೇ ಬರ್ತಾರೇನೋ ಅನ್ಕೊಂಡಿದ್ವಿ. ಆಮೇಲೆ ಯೋಗೇಶ್ ಅವ್ರು ಬಂದ್ರು. ಯೋಗೇಶ್ ಅವರು ಇಲ್ಲೇ ಹುಟ್ಟಿದಂತ ಮಗ, ಅವ್ರದೇ ಆದಂತ ಒಂದು ಇದು ಇದೆ, ಅದರಿಂದ ಅವ್ರು ಗೆದ್ದಿದ್ದಾರೆ. ಅವ್ರ ಸಂತೋಷ. ಮತ್ತೆ ನಮ್ಮ ಟಿ ಕೆ ಸರ್ ನುಡಿದಂತೆ ಮೂರು ಕ್ಷೇತ್ರನು, ಇಡೀ ಕರ್ನಾಟಕದಲ್ಲಿ ಮೂರು ಕ್ಷೇತ್ರನು ನಾವು ಗೆದ್ದಿದ್ದೇವೆ. ನಮ್ಮ Channapattana ದಲ್ಲಿ ನಾವು ಟೌನ್ ಅಲ್ಲಿ ತುಂಬಾ ಸತತವಾಗಿ ಹದಿನೈದು ದಿವಸ ಬಿಡದೆ ನಾವು ನನ್ನ ಟೀಮ್ ಅವರೆಲ್ಲ ಕೆಲಸ ಮಾಡಿದೀವಿ. ತುಂಬಾ ಚೆನ್ನಾಗಿ ಜನಗಳು ರಿಸಲ್ಟ್ ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರ ದುಡ್ಡಿಗಾಗ್ಲಿ ಒಂದು ಅಕ್ಕಿ ಮೂಟೆಗಾಗ್ಲಿ ಯಾವ್ದಕ್ಕೂ ಯಾಮಾರ್ದೆ ಜನಗಳು ನಮ್ಮ ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಐದು ಪ್ರಣಾಳಿಕೆಗಳಿಗೆ ಓಟ್ ಹಾಕಿ ಮತ್ತೆ ಓಟ್ ಹಾಕಿ ತಗೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ನುಡಿದಂತೆ ನಡೆದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನೇನ್ ಹೇಳಿದ್ದೇವೆ ಸೌಲಭ್ಯಗಳನ್ನ ಖಂಡಿತ ಮಾಡ್ಕೊಡ್ತಾರೆ, ಖಂಡಿತ ನೆರವೇರ್ತಾರೆ. ನಮ್ ಟಿ ಕೆ ಸಾಹೇಬರಿಗೆ, ಟೀಮ್ ವರ್ಕ್ಗೆ, ಪ್ರತಿಯೊಬ್ಬರಿಗೆ ಇಕ್ಬಾಲ್ ಬಾಯ್, ಇಕ್ಬಾಲ್ ಹುಸೇನ್ ಅವರು, ಅವರು ಸಾಕಷ್ಟು ನನ್ನ ಎಲ್ಲಾ ಮೈನಾರಿಟಿ ಎಂ ಎಲ್ ಎಗಳು ಕಷ್ಟಪಟ್ಟು ಇಲ್ಲಿ ಬಂದು ಎಲ್ಲಾರು ಕೇಳಿದಾರೆ ಓಟು. ಅವ್ರು ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಮ್ಮ ಕೆ ಜೆ ಜಾರ್ಜ್ ಸಾರ್ ಇರ್ಬೋದು, ರಿಜ್ವಾನ್ ಸಾರ್ ಇರ್ಬೋದು, ಮತ್ತೆ ಜಮೀರ್ ಅಹಮದ್ ಅವರು ಇರ್ಬೋದು, ಹ್ಯಾರಿಸ್ ಸಾರ್ ಇರ್ಬೋದು, ಪ್ರತಿಯೊಬ್ರು ಟೌನ್ ಅಲ್ಲಿ ಬಂದು ಸಾಕಷ್ಟು ದಿನ ಇಡೀ ರಾತ್ರಿ ಹಗಲು ಅಲ್ಲದೆ ಕೆಲಸ ಮಾಡಿದ್ದಾರೆ. ನಿಜಕ್ಕೂ ನಾವ್ ಏನಾಗುತ್ತೋ ಅಂತ ಭಯ ಪಟ್ಕೊಂಡಿದ್ವಿ. ಒಂದ್ ಜಮೀರ್ ಸರ್ ಅವ್ರದ್ದು ಮೀಡಿಯಾ ನೋಡ್ಬಿಟ್ಟು ಇಲ್ದಿದ್ದೆಲ್ಲ ಪ್ರಚಾರ, BJP ಅವರು ಸುಣ್ಣ ಬಳಿಯೋ ಮಾತು ಅಂತ ಪ್ರಚಾರ ಮಾಡಿದ್ರು. ಈಗ ಅವ್ರ ಮಖಕ್ಕೆ ಮಸಿ ಬಳ್ಕೋಬೇಕು. ಯಾಕೆ ಅಂದ್ರೆ ಆ ತರ ನಾವ್ ವಿನ್ ಆಗಿ ತೋರ್ಸಿದ್ವಿ. ಅದಕ್ಕೆ ನಮ್ ಟಿ ಕೆ ಸಾಹೇಬ್ರೇ ಕಾರಣ, ನಮ್ಮ ಟೀಮೇ ಕಾರಣ, ನಮ್ಮ ಕಾಂಗ್ರೆಸ್ ಪಕ್ಷನೇ ಕಾರಣ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.